ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡೋ ಇವತ್ತೊಂದು ವಿಡಿಯೋವನ್ನು. gruhalakshmi ಇಪ್ಪತ್ತನೇ ಕಂತಿನ ಹಣ ಏನು ಇಪ್ಪತ್ತೈದು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಯಾರಿಗೆಲ್ಲ ಹಣ ಜಮೆ ಆಗುತ್ತೆ, ಹಣ ಜಮೆ ಆಗಲ್ಲ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಇಂಡಿಯಾ ಪಾಕಿಸ್ತಾನ್ ಯುದ್ಧ ಏನಾಗ್ತಾ ಇದೆ ಅದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ, ಈ ಒಂದು ಹಣಕ್ಕೆ ಏನಾದರೂ ಹಣ ನಿಂತು ಹೋಗುತ್ತಾ ಅಥವಾ ಏನು ಕತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಫಸ್ಟ್ ಆಫ್ ಆಲ್ ಇಲ್ಲಿ ಹಣ ಬರ್ತಾ ಇರುವಂಥದ್ದು ನಿಲ್ಲುತ್ತಾ, ಇದು ಮ್ಯಾಟ್ರ್ ಆಗ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇರುವಂಥದ್ದು. ಫಸ್ಟ್ ಆಫ್ ಆಲ್ ಸರ್ ಈ ರೀತಿ ಆದರೆ ಸ್ವಲ್ಪ ಕಷ್ಟ ಇದೆ ನಮಗೆ, ನಮಗೆ ಹಣ ಬರುವಂಥ ಡೌಟ್ ಇದೆ ಅಂತ ಇಲ್ಲಿ ಅವರವರ ಒಪಿನಿಯನನ್ನು ಅವರು ಹೇಳ್ತಾ ಇರುವಂಥದ್ದು. ಅದು ಅವರ ತಪ್ಪಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತೀನಲ್ಲ, ಅದು ಖಂಡಿತವಾಗ್ಲೂ ಅವರ ತಪ್ಪಲ್ಲ. ಆಲ್ಮೋಸ್ಟ್ ಅವರವರ ಒಪಿನಿಯನನ್ನು ಅವ್ರು ಹೇಳ್ತಾ ಇರುವಂಥದ್ದು ಡೆಫಿನೆಟಾಗಿ ಅದು ರೈಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಏನು ಕತೆ, ಏನಾಗುತ್ತೆ, ಹಣ ಬರುತ್ತಾ ಅಥವಾ ಬರೋದಿಲ್ವಾ? gruhalakshmi ಎರಡು ಸಾವಿರ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ತುಂಬ ತಿಂಗಳಾಯಿತು, ಎರಡು ಮೂರು ತಿಂಗಳಾಯಿತು, ಕೆಲವರಿಗೆ ನಾಲ್ಕೈದು ತಿಂಗಳಾಯಿತು, ಕೆಲವರಿಗೆ ಒಂದು ರೂಪಾಯಿ ಕೂಡ ಬಂದಿಲ್ಲ. ಏನು ಕತೆ ಆಗುತ್ತೆ ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಆದರೆ ಇಲ್ಲಿ ಏನು ಈ ಒಂದು ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ, ಇನ್ನೂ ಅಪ್ಡೇಟ್ ಕೂಡ ಬಂದಿಲ್ಲ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿರುವಂಥ ವಿಚಾರ, ಅಪ್ಡೇಟ್ ಕೂಡ ಬಂದಿಲ್ಲ. ಅಫಿಷಿಯಲ್ ಆಗಿ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಕೂಡ ಬಂದಿಲ್ಲ. ಆದರೆ ಇಲ್ಲಿ ಇನ್ನೊಂದು ಅಪ್ಡೇಟ್ ಬಂದಿರುವಂಥದ್ದು, ಆ ಅಪ್ಡೇಟ್ ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಒಂದು gruhalakshmi yojana ಹಣವನ್ನು ಪಡೆದುಕೊಳ್ಬೇಕಂತಂದರೆ ನೈಂಟಿ ಪರ್ಸೆಂಟ್ ಜನರಿಗೆ ಈ ಒಂದು ವಿಚಾರವೇ ಗೊತ್ತಿಲ್ಲ ಅಂತಂದರೆ ಅವ್ರಿಗೆ ಗೊತ್ತಿಲ್ಲ ಬಿಡಿ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ನೋಡ್ತಾ ಇರುವವರು ಯಾರೆಲ್ಲ ಇದ್ದೀರೋ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಕೆಲವರಿಗೆ ನಾನು ಹೇಳ್ತಾ ಇರುವಂಥದ್ದು ಕೆಲವರಿಗೆ ಅರ್ಥ ಆಗಲ್ಲ. ಕಮೆಂಟ್ ಮಾಡ್ತಾರೆ, ಸರ್ ನಮ್ಗೆ ಅರ್ಥ ಆಗಿಲ್ಲ ಅಂತ. ದಯವಿಟ್ಟು ನಾನು ಹೇಳ್ತೀನಿ, ಎಕ್ಸ್ಪ್ಲೈನ್ ಆಗಿ ಸ್ವಲ್ಪ ಹಗುರವಾಗಿ ನಾನು ಹೇಳ್ತೀನಿ ಸ್ನೇಹಿತರೆ, ಸ್ಲೋ ಆಗಿ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇಲ್ಲಿ ಕೆಲವರಿಗೆ ಇಲ್ಲಿ ಗೊತ್ತಿರುವಂಥ ವಿಚಾರ, ಹಣ ಯಾಕೆ ಬರ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದಾದರೂ ಏನು, ಇದ್ರ ಬಗ್ಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥದ್ದು. ನಾನು ಪದೇ ಪದೇ ಹೇಳ ನಾನು ಪದೇ ಪದೇ ಹೇಳ್ತೀನಿ, ಆಲ್ಮೋಸ್ಟ್ ಒಂದು ಇ ಕೆ ವೈ ಸಿ ನೀವು ಮಾಡಿ ಅಂತ ನಾನು ಹೇಳಿದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿದೆ, ಇ ಕೆ ವೈ ಸಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು ನಾನು ಹೇಳಿದ್ದೀನಿ, ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಹೇಳಿದ್ದೀನಿ, ಆಲ್ಮೋಸ್ಟ್ ಹೇಳ್ತಾ ಇರ್ತೀನಿ, ಹೇಳ್ತಾನೂ ಇರ್ತೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿಲ್ಲ ಇ ಕೆ ವೈ ಸಿ ಬಗ್ಗೆ. ಇ ಕೆ ವೈ ಸಿ ಮಾಡಿ ಮಾಡಿ ಅಂತಂದರೆ ಆಮೇಲೆ ಹೇಳ್ತಾರೆ ಅವರು, ಸರ್ ಇಲ್ಲ ಸರ್ ಇ ಕೆ ವೈ ಸಿ ಬೇಡ ಸರ್ ಅಂತ. ದಯವಿಟ್ಟು ಹೇಳ್ತೀನಲ್ಲ, ಇ ಕೆ ವೈ ಸಿನ ಒಂದು ಮಾಡ್ಕೊಳ್ಳಿ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ಇ ಕೆ ವೈ ಸಿನ ಒಂದು ಮಾಡ್ಕೊಳ್ಳಿ. ಆ್ಯಂಡ್ ಎಲ್ರಿಗೂ ಡೆಫಿನೆಟಾಗಿ ಹಣ ಬರಲಿ, ನಾನು ಅದಕ್ಕೆ ಹೇಳ್ತಿರುವಂಥದ್ದು. ಕೆಲವರಿಗೆ ಹಣ ಬರ್ತಾ ಇಲ್ಲ, ನನಗೆ ಡೆಫಿನೆಟಾಗಿ ಗೊತ್ತಿದೆ ಗೊತ್ತಿದೆ. ಆ್ಯಂಡ್ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು, ಇಲ್ಲಿ ಏನು ಇಲ್ಲಿ ನೀವು ಇ ಕೆ ವೈ ಸಿ ಏನು ಇವಾಗ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತಿರುವ, ಅಂದರೆ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡಿಬೇಕಾದ್ರೆ ಎಲ್ಲ ಒಂದು ಪದಾರ್ಥಗಳಿಗೂ ಅಥವಾ ಒಂದು ತರಕಾರಿಗಳಿಗೂ ಅಥವಾ ಏನು ಹೇಳ್ತಾರೆ ಅದಕ್ಕೆ ಎಲ್ಲದಕ್ಕೂ ರೇಟ್ ಏರ್ಬಿಡುತ್ತೆ, ಅಂದರೆ ಹೈ ಪ್ರೈಸ್ ಆಗಿಬಿಡುತ್ತೆ. ಹಾಗಾಗಿ ಆ ಒಂದು ಕಾರಣದಿಂದ ಇಲ್ಲಿ ಏನಾದರೂ ಕರ್ನಾಟಕದಲ್ಲಿ ಏನಾದರೂ ಹೈ ಪ್ರೈಸ್ ಮಾಡಿ ಏನಾದರೂ gruhalakshmi ಯೋಜನೆಗೆ ಏನು ಆ ಒಂದು ಏನು ಏನು ಪ್ರಾಬ್ಲಮ್ ಆಗತ್ತಾ, ಇದು ಮ್ಯಾಟ್ರ್ ಆಗುವಂಥದ್ದು. ಸ್ನೇಹಿತರೆ, ನಾನು ಒಂದು ವಿಚಾರವನ್ನು ಎಲ್ರಿಗೂ ಹೇಳ್ತೀನಿ, ನೀವು ನೆನಪಲ್ಲಿಟ್ಕೊಳ್ಳಿ ಎಲ್ಲರೂ ಕೂಡ. ನೀವು ಈ ಒಂದು ಯುದ್ಧದಿಂದ, ಈ ಒಂದು ಏನು ವಾರಿಂದ, ಇಂಡಿಯಾ ಪಾಕಿಸ್ತಾನ ವಾರಿಂದ ನನ್ನ ಪ್ರಕಾರ ಏನು ಈ ಒಂದು ವಾರಿಂದ ನನ್ನ ಪ್ರಕಾರ ಹೇಳಬೇಕಂತಂದರೆ ಇಲ್ಲಿ ಏನು ಸರ್ಕಾರ ಹಣ ಹಾಕಿಯೇ ಹಾಕತ್ತೆ. ಈ ಒಂದು gruhalakshmi yojana ಹಣ ಅನ್ನುವಂಥದ್ದು ನಿಲ್ಲೋದಿಲ್ಲ. ಯಾಕೆ ಹೇಳ್ತಾ ಇದ್ದೀರಾ ಸರ್ ಅಂತ ನೀವು ಕೇಳ್ಬೋದು. ಡೆಫಿನೆಟ್ ಆಗಿ ಇಲ್ಲಿ ಕೇಳೇ ಕೇಳ್ತಾರೆ. ಇಲ್ಲಿ ಈ ಹಣ ಬಾರದೇ ಇರೋದಕ್ಕೆ ಮೇಯ್ನ್ ಕಾರಣ, ಇಲ್ಲಿ ಇಲ್ಲಿ ಸರ್ಕಾರ ಇಲ್ಲಿ ಹಾಕ್ತಾ ಇರೋದಕ್ಕೆ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ ಇಲ್ಲಿ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಕೆಲವರಿಗೆ ಹಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಆ ಕಾರಣದಿಂದ ಹಾಕ್ತಾ ಹಾಕ್ತಾ ಇಲ್ಲ, ಸರ್ಕಾರ ಹಾಕ್ತಾ ಇಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಡಿಲೇ ಮಾಡ್ತಾ ಇರುವಂಥದ್ದು ಬಿಟ್ಟರೆ, ನಾನು ನಿನ್ನೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಒಂದು ಅದೊಂದು ಕ್ಲಿಪ್ ಹಾಕಿದ್ದೆ. ಕೆಲವರು ಹೇಳಿದರು ಸರ್ ಇದು ತುಂಬ ಹಳೆ ವಿಡಿಯೋ ಅಂತ. ಇಲ್ಲ ಸ್ನೇಹಿತರೆ, ಇದು ಇತ್ತಿತ್ತಲೇ ಹೇಳಿರುವಂಥ ವಿಡಿಯೋ, ಇತ್ತೀಚೆಗೆ ಹೇಳಿರುವಂಥ ವಿಡಿಯೋ. ಅಂತಂದರೆ ತುಂಬ ಒಂದು ಭಾರಿ ದಿನ ಆಗಿಲ್ಲ, ಒಂದು ತಿಂಗಳು ಆಗಿಲ್ಲ ಆ ಆ ರೀತಿ ಹಾಕಿರುವಂಥ ವಿಡಿಯೋ. ಡೆಫಿನೆಟಾಗಿ ಅದನ್ನೆಲ್ಲರೂ ಕೂಡ ಹೋಗಿ ವಾಚ್ ಮಾಡಿ. ಮಿನಿಮಮ್ ಅಂದರೂ ಒಂದು ಹತ್ತು ಸಾವಿರ ಲೈಕ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಡೆಫಿನೆಟಾಗಿ ಇಲ್ಲಿ ಗೊತ್ತಾಗತ್ತೆ ಎಷ್ಟು ಜನರಿಗೆ ಹಣ ಬರಬೇಕಂತ ಅವರಿಗೆ ಗೊತ್ತಾಗತ್ತೆ. ಡೆಫಿನೆಟಾಗಿ ತುಂಬ ಜನರಿಗೆ ಹಣ ಬರಬೇಕಂತ ಗೊತ್ತಾಗತ್ತೆ. ಹಾಗಾಗಿ ಅವರಲ್ಲಿ ಡೆಫಿನೆಟಾಗಿ ಎಲ್ಲರೂ ಕೂಡ ಹಣ ಹಾಕಲಿಕ್ಕೆ ಡೆಫಿನೆಟಾಗಿ ಹಾಕ್ತಾರೆ ಅಂತಲೇ ಹೇಳ್ಬೋದು, ಹಣ ಹಾಕ್ತಾರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಎರಡೆರಡು ಸಾವಿರ ರೂಪಾಯಿ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.